ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಎರಡು ಸಾವಿರದ ಇಪ್ಪತ್ತಾರನೇ ಇಸವಿ ಫೆಬ್ರವರಿ ತಿಂಗಳಲ್ಲಿ ಕನ್ಯಾ ರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ಕನ್ಯಾ ರಾಶಿಯವರಿಗೆ ಸರ್ಕಾರದಿಂದ ಲಾಭಗಳಾಗುವಂತಹದ್ದು ಹಾಗೂ ಪಿತೃ ಮೂಲಕ ಧನಪ್ರಾಪ್ತಿಗಳಾಗುವಂಥ ಯೋಗ ಬಹಳ ಚೆನ್ನಾಗಿದೆ. ನೋಡಿ, ಸರ್ಕಾರನೂ ಸಹಾಯ ಮಾಡುತ್ತೆ, ನಿಮ್ಮ ತಂದೆಯಿಂದಲೂ ಸಹಾಯಗಳು ಭಾಳ ಚೆನ್ನಾಗಿ ಸಿಗುತ್ತೆ ಕನ್ಯಾ ರಾಶಿಯವರಿಗೆ. ಶತ್ರುಗಳು ಕೂಡ ಸಹಾಯವನ್ನು ಮಾಡ್ತಾರೆ. ನೋಡಿ, ಎಲ್ಲ ಟೈಮಲ್ಲಿ ಆಗಲ್ಲ ಇವೆಲ್ಲ. ಈ ಕಾಲ ಚೆನ್ನಾಗಿದೆ, ಉಪಯೋಗಿಸ್ಕೊಂಬಿಡಿ. ಮತ್ತು ಉದ್ಯೋಗದಲ್ಲಿ ಸಂಪಾದನೆ ಬಹಳ ಚೆನ್ನಾಗಿರ್ತದೆ, ಯಾವುದೇ ಕಾರಣಕ್ಕಲ್ಲಿ ಕುಂಠಿತವಾಗುವ ಚಾನ್ಸಸ್ ಇರೋದಿಲ್ಲ. ಆರೋಗ್ಯ ವಿಚಾರದಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಮಾತ್ರ ಇರ್ತದೆ, ದೊಡ್ಡದಾಗಿ ಯಾವುದೇ ರೀತಿಗಳು ಆಗೋದಿಲ್ಲ. ಖರ್ಚಿನ ಬಗ್ಗೆ ಸ್ವಲ್ಪ ನಿಗಾ ವಹಿಸ್ಕೊಳ್ಳಿ, ಸುಮ್ಮ ಸುಮ್ಮನೆ ಖರ್ಚು ಮಾಡೋಕ್ಕೆ ಹೋಗಬೇಡಿ. ಮತ್ತು ಮಾನಸಿಕ ನೋವು ಸ್ವಲ್ಪ ಉಂಟಾಗ್ತದೆ, ಸುಮ್ಮನೆ ಕೊಟ್ಟು ಬರ್ತೀರಿ, ನೋವು ಅನುಭವಿಸ್ತೀರಿ. ಮತ್ತು ಕುಜನ ಅನುಗ್ರಹದಿಂದ, ಕುಜ ಬಹಳ ಚೆನ್ನಾಗಿದೆ ನಿಮಗೆ. ಒಂದು ರೀತಿ ಕನ್ಯಾ ರಾಶಿಯ ಅಧಿಪತಿ ಬುಧನಿಗೆ ಕುಜ ಶತ್ರು ಆದರೂ ಸಹ ಕುಜನ ಅನುಗ್ರಹದಿಂದ ಏನು ಮಾಡ್ಬೋದು ನಿಮಗೆ ಅಂದರೆ, ಕುಜ ಬಂದು ಉಚ್ಚ ಸ್ಥಾನ ಕೂತಿರೋದ್ರಿಂದ ಭೂಮಿ, ಮನೆ, ಅಧಿಕಾರಗಳನ್ನು ಪಡೆಯುವಂಥ ಯೋಗ ಬಹಳ ಚೆನ್ನಾಗಿದೆ. ಭೂಮಿ ಅಧಿಪತಿ ಅವನು. ಹಾಗೆ ಕೋಪ ತಾವಳನ್ನು ಕಡಿಮೆ ಮಾಡ್ಕೋಬೇಕಾಗ್ತದೆ ಕನ್ಯಾ ರಾಶಿಯವರು. ಇದ್ದಕ್ಕಿದ್ದಂಗೆ ಕೋಪ, ಇದ್ದಕ್ಕಿದ್ದಂಗೆ ರಫ್ನೆಸ್ ಮಾಡ್ಕೊಂಡ್ಬಿಡ್ತೀರಿ, ಮಾಡ್ಕೋಬಾರ್ದು. ಮತ್ತು ಸೋದರೊಡನೆ, ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರೊಡನೆ ಜಗಳ ಮಾಡ್ಕೊಳಕ್ಕೆ ಹೋಗಬೇಡಿ. ಏನೋ ಸಟ್ಟ ಸಣ್ಣ ಪುಟ್ಟ ತೊಂದರೆಗಳ ಅಲ್ಲಿಗಲ್ಲಿ ಪರಿಹಾರ ಮಾಡ್ಕೊಳ್ಳಿ, ಸಾಧನೆ ಮಾಡೋಕ್ಕೆ ಹೋಗಬಾರ್ದು. ಪ್ರಯಾಣದಲ್ಲಿ ಸ್ವಲ್ಪ ಎಚ್ಚರವನ್ನು ವಹಿಸ್ಕೊಂಡ್ರೆ ಬಹಳ ಒಳ್ಳೆಯದು ಕನ್ಯಾ ರಾಶಿಯವರು. ಯಾವುದೇ ಕೆಲಸವನ್ನು ಮಾಡಿ ಒಂದ್ಸಲ ಯೋಚನೆ ಮಾಡಿ ಕೆಲಸ ಮಾಡಿ, ತಕ್ಷಣಕ್ಕೆ ನಿರ್ಧಾರವನ್ನು ಮಾಡೋಕ್ಕೆ ಹೋಗಬಾರ್ದು ನೀವು. ಯಾಕೆಂದರೆ ಸ್ವಯಂಕೃತ ಅಪರಾಧವನ್ನು ಮಾಡ್ಕೊಂಡ್ಬಿಡ್ತೀರಿ, ಅನೇಕ ಸಿಕ್ಕುಗಳಾಗಿ ತೊಂದರೆಗಳಾಗಿ ಅನುಭವಿಸ್ತೀರಿ. ಸ್ವಯಂಕೃತ ಅಪರಾಧ ನಿಮ್ಮಿಂದ ನೀವೇ ತೊಂದರೆ ಮಾಡಿಕೊಂಡು ತೊಂದರೆಗಳು ಅನುಭವಿಸ್ಕೊತೀರಿ. ಹಾಗಾಗಿ ಹುಷಾರಾಗಿರಬೇಕಾಗ್ತದೆ. ಉದ್ಯೋಗದಲ್ಲಿ ನಿಮ್ಮ ದುಡಿಮೆಗೆ ಶತ್ರುಗಳು ಅಡ್ಡ ಬರ್ತಾರೆ. ನಿಮ್ಮವರೇ, ಸ್ನೇಹಿತರೇ, ಬಂಧುಗಳೇ ಉದ್ಯೋಗ ಮಾಡ್ತಿರ್ತಾರೆ, ಅಲ್ಲಲ್ಲೇ ಇರ್ತಾರೆ ಶತ್ರುಗಳು, ಅವರು ಅಡ್ಡ ಬರ್ತಾರೆ ನಿಮ್ಮ ದುಡಿಮೆಗೆ. ಏನೋ ಒಂದು ಸ್ವಲ್ಪ ಸಂಪಾದನೆ ಮಾಡ್ಕೊತಿರ್ತೀರಿ, ಅಡ್ಡ ಕೊಡ್ತಾರೆ, ಏನೋ ಒಂದು ನೋವು ಕೊಡ್ತಾರೆ. ಹಾಗಾಗಿ ಅವ್ರನ್ನ ಹುಷಾರಿಟ್ಕೋಬೇಕಾಗ್ತದೆ. ಸಾಲದ ವಿಚಾರಕ್ಕೆ ಹೋಗಬಾರ್ದು, ಯಾವುದೇ ಕಾರಣಕ್ಕೆ ಸಾಲ ವಿಚಾರಕ್ಕೆ ಹೋಗಬಾರ್ದು, ಸಾಲ ಕೊಡೋಕ್ಕೆ ಹೋಗಬಾರ್ದು. ಎರಡೂ ತಾಪತ್ರಯ ಜಾಸ್ತಿ ಕನ್ಯಾ ರಾಶಿಯವರಿಗೆ. ಮತ್ತು ಕುಟುಂಬದಲ್ಲಿ ನಿಮ್ಮ ಮೇಲೆ ಜವಾಬ್ದಾರಿ ಹೆಚ್ಚಾಗ್ತದೆ, ನೀವೇ ನಡೆಸಬೇಕಾಗ್ತದೆ ಕುಟುಂಬವನ್ನು. ಮತ್ತು ಗುರು ಹಿರಿಯರ ಸಂದರ್ಶನಗಳಾಗ್ತದೆ, ಹೋಗಿ ನಮಸ್ಕಾರ ಮಾಡ್ಕೊಂಬನ್ನಿ, ದರ್ಶನ ಮಾಡಿ ಗುರು ಹಿರಿಯರು, ಅವರ ಆಶೀರ್ವಾದವನ್ನು ಪಡೀರಿ, ಅವರ ಹಿತ ನುಡಿಗಳನ್ನು ಕೇಳ್ಕೊಳ್ಳಿ, ನಿಮಗೆ ಶುಭದಾಯಕವಾಗಿರ್ತದೆ. ಇವೆಲ್ಲ ಸಿಂಪಲ್ಲಾಗುವಂಥ ದೋಷ ಪರಿಹಾರಗಳು ಅದನ್ನು ಮಾಡ್ಕೋಬೇಕು ನೀವು. ಮತ್ತು ಗುರುವಿನ ಅನುಗ್ರಹದಿಂದ ವಿಶೇಷವಾಗಿ ವಿವಾಹಾದಿಗಳು ನಡೀತದೆ ಮನೆಯೊಳಗೆ, ಮಂಗಳ ಕಾರ್ಯಗಳಾಗುವಂಥವು ಚೆನ್ನಾಗಿದೆ. ಮತ್ತು ವಿದ್ಯಾರ್ಥಿಗಳ ವಿದ್ಯೆ ಅಭಿವೃದ್ಧಿ ಆಗುವಂಥವು ಭಾಳ ಚೆನ್ನಾಗಿದೆ. ಮತ್ತು ಸತ್ಕರ್ಮಗಳನ್ನು ಮಾಡುವಂಥ ಅವಕಾಶ ಕೂಡಿ ಬಂದಿದೆ ನಿಮಗೆ, ಅದನ್ನು ಮಾಡಿಕೊಳ್ಳಿ. ಹಾಗೆ ಆಸ್ತಿ ಹಣಕಾಸು ವ್ಯವಹಾರಗಳನ್ನು ಮಾತಿನಲ್ಲಿಯೇ ಬಗೆಹರಿಸ್ಕೋಬೇಕು. ಇಲ್ಲಾದರೂ ದುಡ್ಡು ಕಾಸು ತೊಂದರೆ ಬಂದಿದ್ದರೆ, ವ್ಯವಹಾರ ತೊಂದರೆಗಳಾದರೆ ಆದಷ್ಟು ಮಾತಿನಲ್ಲಿಯೇ ಸಹ ಅದನ್ನು ಬಗೆಹರಿಸ್ಕೊಂಡ್ರೆ ಭಾಳ ಒಳ್ಳೆಯದಾಗ್ತದೆ ನಿಮಗೆ. ಮತ್ತು ಮನೆಯ ಪತ್ರಗಳು, ಆಭರಣಗಳು ಇವುಗಳ ಬಗ್ಗೆ ಜಾಗೃತಿ ಇರಬೇಕು. ನಿಮ್ಮ ಮನೆಯಲ್ಲಾಗಲಿ, ಆಫೀಸಲ್ಲಾಗಲಿ, ವ್ಯವಹಾರದಲ್ಲಾಗಲಿ ಹಣದ ಬಗ್ಗೆ, ಪತ್ರಗಳ ಬಗ್ಗೆ, ಆಭರಣಗಳ ಬಗ್ಗೆ ಹೆಚ್ಚು ಜಾಗ್ರತೆ ವಹಿಸ್ಕೋಬೇಕು. ಇಲ್ಲದಿದ್ದರೆ ಕಳ್ಳತನವಾಗುವಂಥ ಚಾನ್ಸಸ್ ಇರ್ತದೆ, ನಷ್ಟವಾಗುವ ಚಾನ್ಸ್ ಇರ್ತದೆ. ಆದ್ದರಿಂದ ಭಾಳ ಹುಷಾರಾಗಿರಬೇಕು. ಸ್ತ್ರೀ ಮೂಲಕ ಧನಲಾಭಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ, ಅದನ್ನು ಉಪಯೋಗಿಸ್ಕೋಬೋದು. ಯೋಗ್ಯವಾದ ವಿದ್ಯಾ ವಿನಯದಿಂದ ಕೂಡಿದಂತಹ ವಧುವರರು ಸಿಗ್ತಾರೆ. ನೋಡಿ, ಮದುವೆ ಆಗಬೇಕಾದ್ರೆ ಒಳ್ಳೆಯ ಯೋಗ ಬೇಕು ಅಂತ ಇದಕ್ಕೆ ಹೇಳ್ತಾರೆ. ಕಾರಣ ಏನಪ್ಪ ಅಂದರೆ, ನಿಮ್ಮ ರಾಶಿಗೆ ವಿಶೇಷವಾಗಿ ಶುಕ್ರ ಅನುಗ್ರಹ ಜೋರಾಗಿದೆ. ಶುಕ್ರ ಉಚ್ಚ ಸ್ಥಾನ ಕೂತು ಬಿಟ್ಟಿದ್ದಾನೆ ಸಪ್ತಮ ಸ್ಥಾನದಲ್ಲಿ. ಹಾಗಾಗಿ ಒಳ್ಳೆಯ ವಿದ್ಯಾವಂತರಾದ ಹುಡುಗ ಹುಡುಗಿ ಸಿಗ್ತಾರೆ. ಕೆಲಸದಲ್ಲಿರತಕ್ಕಂಥವ್ರು, ಆಸ್ತಿ ಇರುವಂತಹವರು, ವಿನಯವುಳ್ಳವಂಥವ್ರು. ಹಾಗಾಗಿ ಆದಷ್ಟು ಈ ತಿಂಗಳಲ್ಲಿ ನಿಶ್ಚಯಗಳನ್ನು ವಿಧಿ ವಿವಾಹಗಳ ನಿಶ್ಚಯ ಮಾಡಿಕೊಳ್ಳಿ. ಅಥವಾ ವಿಧಿ ವಿವಾಹಗಳನ್ನು ಮಾಡಿಕೊಂಡ್ರು ಭಾಳ ಒಳ್ಳೆಯ ಫಲ ನಿಮಗೆ. ಮತ್ತು ಹೊಸ ಹೊಸ ಕಾರ್ಯಗಳು, ವ್ಯಾಪಾರಗಳು ಮಾಡುವಂಥ ಅವಕಾಶ ಒದಗಿ ಬರ್ತಾ ಇದೆ, ಮಾಡಿ. ಹೊಸ ಹೊಸ ವ್ಯಾಪಾರ ಮಾಡುವಂಥ ಚೆನ್ನಾಗಿದೆ. ಸ್ವಯಂ ಪ್ರತಿಭೆ ಅಂತಾರೆ, ನಿಮ್ಮ ಪ್ರತಿಭೆ, ನಿಮ್ಮ ಮಾತು, ನಡವಳಿಕೆ, ಬುದ್ಧಿವಂತಿಕೆ ಭಾಳ ಚೆನ್ನಾಗಿದೆ, ಅದನ್ನು ನಾವು ಉಪಯೋಗಿಸಿ. ಬೇರೆಯವ್ರ ಬುದ್ಧಿ ಹೇಳೋ ಅವಶ್ಯಕತೆ ನಿಮಗೆ ಇರೋದಿಲ್ಲ. ಉತ್ತಮ ಸೇವೆಯನ್ನು ಮಾಡುವಂಥ ಯೋಗ ಚೆನ್ನಾಗಿದೆ ಜನಗಳಿಗೆ. ನಿಮ್ಮ ಎಲ್ಲ ಪ್ರಯತ್ನಗಳು ನಿಧಾನವಾಗಿ ಅಭಿವೃದ್ಧಿ ಆಗ್ತದೆ. ಆ ಥರ ಮಾಡ್ಕೋಬೇಡಿ, ಆ ಥರ ಬಿದ್ದರೆ ಕೆಟ್ಟೋಗ್ತದೆ. ನಿಧಾನವಾಗಿ ನೀವು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳು ಶುಭವಾಗ್ತದೆ, ಅಭಿವೃದ್ಧಿಯೂ ಆಗ್ತದೆ. ಸ್ವಂತ ವ್ಯಾಪಾರವನ್ನು ನೆಮ್ಮದಿ ತರ್ತದೆ. ಯಾರಾ ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತಿದ್ರೆ ಮಾಡ್ಬೋದು, ಅವ್ರಿಗೆ ಒಳ್ಳೆ ನೆಮ್ಮದಿ. ವ್ಯಾಪಾರ ಮಾಡ್ದಪ್ಪ ನಂಗೆ ಇಷ್ಟ ಆಯ್ತು ಅಷ್ಟು ಸಾಕು ಅಂತ, ಈ ಥರ ಲಾಭಗಳು ಚೆನ್ನಾಗಿ ಸಿಗ್ತದೆ. ನೀವು ಮಾಡುವಂಥ ಕೆಲಸಗಳಲ್ಲಿ ಕೀರ್ತಿಗಳು, ಗೌರವಗಳು ಸಿಗ್ತದೆ. ಯಾಕೆ ನಿಮ್ಮ ಮಾತು ನಡವಳಿಕೆ ಅಷ್ಟು ಚೆನ್ನಾಗಿದೆ. ಮತ್ತು ಎಲ್ಲರಿಂದಲೂ ಧನ ಸಹಾಯಗಳಾಗುವಂಥ ಯೋಗ ಚೆನ್ನಾಗಿದೆ. ಹಾಗೆ ಹೇಳಿದ್ರು, ಯಾವಾಗ ದುಡ್ಡು ಕಾಸು ಬರಲ್ಲ, ಎಲ್ಲ ಕಡೆ ಸಹಾಯ ಸಿಕ್ಕಿದಾಗ ನಿಮ್ಮ ಜೀವನವನ್ನು ಅತಿ ಉತ್ತಮ ಮಟ್ಟಕ್ಕೆ ಸಾಲ ಇಲ್ಲದ ಜೀವನವನ್ನು ಮಾಡುವಂತಹದ್ದು ಕೊಂಡೊಯ್ಬೋದು. ಅತೀ ದೊಡ್ಡ ಲೆವೆಲಾಗಿ ಬೆಳೆಯುವಂಥ ಯೋಗ ಚೆನ್ನಾಗಿದೆ. ಹಾಗೂ ಅನೇಕ ಬದಲಾವಣೆ ಮಾಡ್ಕೋಬೋದು. ನಾನು ಹಂಗಿದ್ದೆ, ಹಿಂಗೆ ಸರಿ ಹೋಗ್ತೀನಿ, ಹಿಂಗೆ ಮಾಡ್ತೀನಿ, ಒಳ್ಳೆ ಅಭಿವೃದ್ಧಿ ಮಾಡುವಂಥ ಯೋಗ ಕನ್ಯಾ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಮತ್ತು ಅನ್ಯಾಯ ಮಾರ್ಗದಲ್ಲಿ ಹಣ ಸಂಪಾದನೆ ಬೇಡ.
ಯಾಕೆಂದರೆ ಒಳ್ಳೆ ಟೈಮ್ ಇದು, ಹೆಂಗೆಂಗೋ ದುಡ್ಡು ಬರುತ್ತೆ ತೊಗೊಳಕ್ಕೆ ಹೋಗಬೇಡಿ. ದೈವಿ ಸಂಪತ್ತಿಗೆ ಬಂದದನ್ನು ತೊಗೊಳ್ಳಿ, ಅರ್ಥ ಆಯ್ತಾ? ಹಸಿರು ಸಂಪತ್ತಿಗೆ ಕೈ ಚಾಚಕ್ಕೆ ಹೋಗಬಾರ್ದು. ಹಾಗೂ ಅನ್ಯಾಯ ಮಾರ್ಗದಲ್ಲಿ ಧನ ವ್ಯಯ ಮಾಡಬೇಡಿ. ದುಷ್ಟ ಚಟಗಳಿಂದ ದುಷ್ಟ ಕಾರ್ಯಗಳಿಗೆ ಧನ ವ್ಯಯ ಮಾಡಿದ್ರೆ ಕಷ್ಟ ಆಗ್ತದೆ. ಆದಷ್ಟು ದುಷ್ಟ ಸ್ತ್ರೀಯರಿಂದ ದೂರವಿರಬೇಕಾಗ್ತದೆ ನೀವೆಲ್ಲರೂ. ಅಲ್ಲಿ ಉಪಯೋಗ ಇಲ್ಲ, ಮೋಸ ಮಾಡುವಂಥವ್ರು ಜಾಸ್ತಿ ಇರ್ತದೆ. ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಜವಾಬ್ದಾರಿ ಇರಬೇಕು. ನಿಮಗೆ ಆರೋಗ್ಯ ಸಂಬಂಧಪಟ್ಟಿದ್ದು ಬಹಳ ಹುಷಾರಾಗಿರಬೇಕು. ಅದು ಏಳನೇ ಮನೆ ಶನಿ ಕೂತಿರೋದ್ರಿಂದ ಮತ್ತು ಜಾ ಆರನೇ ಮನೆ ರಾಹು ಕೂತಿರೋದ್ರಿಂದ ಬಹಳ ಆರೋಗ್ಯಕ್ಕೆ ಹುಷಾರಾಗಿ ಗಮನ ಕೊಡಬೇಕಾಗ್ತದೆ. ನಿಮ್ಮ ಅಭಿವೃದ್ಧಿಗೆ ನೀವು ವಿಶೇಷವಾಗಿ ಮಾಡುವಂಥ ಶಾಂತಿ ಅಂದರೆ ಒಂದು ರಾಹು ಶಾಂತಿ ಮತ್ತು ಕೇತು ಶಾಂತಿಯನ್ನು ಮಾಡುವಂಥದ್ದು ಬಹಳ ಒಳ್ಳೆಯ ಫಲವನ್ನು ಕೊಡ್ತದೆ. ವಿಶೇಷವಾಗಿ ರಾಹು ಶಾಂತಿಯನ್ನು ಮಾಡುವಂತಹದ್ದು, ಉದ್ದಿನ ಬೇಳೆ ದಾನ ಕೊಡುವಂತಹದ್ದು ಮತ್ತು ಅಶ್ವತ್ಥನ ನಮಸ್ಕಾರ ಮಾಡುವಂತಹದ್ದು, ರಾಹು ಅಷ್ಟೋತ್ತರ ಪಾರಾಯಣ ಮಾಡುವಂತಹದ್ದು, ರಂ ರಾಹುವೇ ನಮಃ ಮಂತ್ರವನ್ನು ದಿನಾ ಪ್ರತಿನಿತ್ಯ ಸ್ನಾನ ಆದಮೇಲೆ ಬೆಳಗ್ಗೆ ಸಾಯಂಕಾಲ ಜಪ ಮಾಡುವಂಥದ್ದು ಸಿಂಪಲ್ ಪರಿಹಾರಗಳು. ಸೊ ಇವನ್ನು ಮಾಡಿಕೊಂಡ್ರೆ ಯಾವ ಕಷ್ಟಗಳು ಬರೋದಿಲ್ಲ. ಹಾಗಾಗಿ ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಒಳ್ಳೆಯ ಶುಭಗಳು ಚೆನ್ನಾಗಿರ್ತದೆ. ನಮಸ್ಕಾರ.